Hi hello good morning friends, Shobha Ajju YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಏನೂ ಇಲ್ಲ, ಬೆಳಗ್ಗೆ ಸ್ವಲ್ಪ ಲೇಟಾಗೆ ಎದ್ದೆ. ಎದ್ದು ಸ್ನಾನ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಲ್ಕೊಂಡೆ, ಯಾಕೆಂದರೆ ಸ್ಟಮಕ್ ಪೇಯ್ನ್ ಇತ್ತು, ಹಾಗಾಗಿ ಮಲ್ಕೊಂಬಿಟ್ಟೆ. ತಿರ್ಗಿ ಎದ್ದು ನಾಷ್ಟ ಮಾಡಿ ನಮ್ಮ ಹಸ್ಬೆಂಡ್ಗೆ ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸ್ದೆ. ಅವರು ನಾನ್ ವೆಜ್ ಕೇಳಿದರು, ಹಾಗಾಗಿ ನೈಟು ನಾನ್ ವೆಜ್ ಮಾಡಿದ್ದೆ. ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಲೇಟಾಗಿತ್ತು. ಸೊ ಹಾಗಾಗಿ ಬೇಗ ಬೇಗ ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ. ಇವಾಗ ಅಂಗಡಿಗೆ ಹೋಗಿ ಐಟಮ್ ತೊಗೊಂಬರೋಣ ಅಂತ ಬಜ್ಜಿ ಅಂಗಡಿಗೆ ಹೋಗಿ ಹೋಗ್ತಾಯಿದ್ದೀನಿ. ಆಲ್ಮೋಸ್ಟ್ ಈರುಳ್ಳಿ, ಬಜ್ಜಿ, ಮೆಣಸಿನ್ಕಾಯಿ ಎಲ್ಲ ನಾನು ಮಡಿವಾಳದಿಂದನೇ ತರೋದು. ಮನೇಲಿ ಸ್ವಲ್ಪ ಕಮ್ಮಿ ಇರೋದ್ರಿಂದ ಬರೀ ಎರಡು ಕೆ ಜಿ ಈರುಳ್ಳಿ ತೊಗೊಂಡೆ. ಈರುಳ್ಳಿ ತೊಗೊಂಡು ತಿರ್ಗಾ ಹೋಲ್ಸೇಲ್ ಮಾರ್ಟ್ಗೆ ಹೋಗ್ತಾಯಿದ್ದೀನಿ. ಅಲ್ಲಿ ಮಾತ್ರ ಆಯಿಲ್ ಮತ್ತು ಕಡಲೆ ಹಿಟ್ಟು ಮಾತ್ರ ತೊಗೊತೀನಿ. ಅಲ್ಲಿ ಸ್ವಲ್ಪ ಕಮ್ಮಿ ಸಿಗುತ್ತೆ, ಎಂಬತ್ತಾರು ರೂಪಾಯಿ ಕೆ ಜಿ ಗ್ರಾಮ್ ಫ್ಲೋರು, ಮತ್ತು ಆಯಿಲ್ ಬಂದು ಒನ್ ಫಾರ್ಟಿ ಫೈವ್. ಅದೇ ಅಂಗಡಿಲಾದರೆ ಜಾಸ್ತಿ ತೊಗೊತಾರೆ. ಸೊ ಹಾಗಾಗಿ ಹೋಲ್ಸೇಲ್ ಮಾರ್ಟಲ್ಲೇ ತೊಗೊತಾ ಇದ್ದೀನಿ. ಅದು ತೊಗೊಂಡು ಹಾಗೆ ಏನಾದರೂ ಹೊಸ್ದಾಗಿ ಏನಾದರೂ ಇಟ್ಟಿದ್ದಾರಾ ನೋಡೋಣ ಅಂತ ಬಂದೆ. ಬಟ್ ನನಗಿಲ್ಲಿ ಏನಾದರೂ ನೋಡ್ತಾಯಿದ್ರೆ ತೊಗೋಬೇಕು ಅನಿಸುತ್ತೆ. ನಾನು ಅದಕ್ಕೆ ಜಾಸ್ತಿ ಹೊತ್ತು ಇಲ್ಲಿ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಲ್ಲ, ತೊಗೊಳಕ್ಕೆ ಹೋಗಲ್ಲ. ಏನು ಬೇಕು ಅದು ಮಾತ್ರ ತೊಗೊತೀನಿ. ಇದು ಕಡಲೆಬೇಳೆ ಬಂದು ವಡೆಗೆ ಡೈಲಿ ಅರ್ಧ ಕೆ ಜಿ ತೊಗೊತೀನಿ, ಒಂದು ದಿನಕ್ಕೆ ಅರ್ಧ ಕೆ ಜಿ ಬೇಕು. ಕಡಲೆಬೇಳೆ ತೊಗೊಂಡೆ ಮತ್ತು ಮೂರು ಲೀಟ್ರು ಆಯಿಲ್ ತೊಗೊಂಡೆ. ಒಂದಿನ ಎರಡು ಲೀಟ್ರು ಬೇಕಾಗುತ್ತೆ, ಒಂದಿನ ಮೂರು ಲೀಟ್ರು ಬೇಕಾಗುತ್ತೆ. ಸೊ ಇವತ್ತು ಮೂರು ಲೀಟ್ರು ಬೇಕಾಗಿತ್ತು, ತೊಗೊಳ್ಳೋಣ ಅಂತ ತೊಗೊಂಡೆ. ಮತ್ತು ಹಂಗೆ ನೋಡಿ ಏನಾರು ಐಟಮ್ ಹೊಸ್ದಾಗಿ ಏನಾದರೂ ಬಂದಿದೆಯಾ ನೋಡೋಣ ಅಂತ ಒಳಗಡೆ ಬಂದೆ. ಇದೆಲ್ಲ ನಾನು ಕಿಚನ್ಗೆ ಇಲ್ಲೇ ತೊಗೊಂಡಿದ್ದು. ಬಟ್ ನಾನು ನಾನು ಕೇಳಿದ್ದೆ, ಅವ್ರು ಇನ್ನೂ ತರಿಸಿಲ್ಲ ಅದನ್ನು. ಅದನ್ನು ಇನ್ನೊಂದು ಟೂ ಡೇಸಲ್ಲಿ ತರಿಸ್ಕೊಡ್ತೀನಿ ಅಂದರು. ನಮ್ಮ ಹಸ್ಬೆಂಡ್ಗೆ ಒಂದು ಲಂಚ್ ಬ್ಯಾಗ್ ನೋಡೋಣ ಅಂತೇಳಿ ಹುಡುಕ್ದೆ, ಸಿಕ್ತು. ಹಾಂ, ಫೈನಲಿ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿತ್ತು. One fifty one fifty one forty nine ಇತ್ತು. ಸೊ ಹಾಗಾಗಿ S for Shobha, S for Sharadamma. ನೋಡಿ ಫ್ರೆಂಡ್ಸ್, ನನ್ನ ಮಗ ಪಾಪ ಎದುರುಗಡೆ ಬಿಲ್ಡಿಂಗಲ್ಲಿ ಬಟ್ಟೆ ಒಣಗಾಕ್ತವ್ರೆ, ಅಲ್ಲಿ ಅವ್ರನ್ನ ಮಾತಾಡಿಸಿದ್ದಾನೆ, ಆಂಟಿ ಆಂಟಿ ಅಂತಿದ್ದಾನೆ. ಅಕ್ಕನಾ?
ಏನಮ್ಮ ಏನಮ್ಮ ಜಿಯಾ.
ತಿಂಡಿ ಆಯ್ತಾ ಆಂಟಿ? ಏನು
ಏನು ಆಂಟಿ ಅನ್ನೋದು ನೀನೇನು ಗೊತ್ತಿಲ್ವಾ ನಿನ್ಗೆ?
ಅವ್ನು ಇವಾಗ ಇವಾಗ ಮಾತಾಡೋದು ಕಲಿತಿರೋದು.
ಬಾ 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 ಕೊಡ್ ಕೈ.
ಹೋಗು, ಕರೀತಿದ್ದಾರೆ.
ಕೊಡ್ ಕೈ. ಬಾ, ಬರಲ್ವಾ? ಬಾ, ಕೈ ಕೊಡ್ ಬಾ.
ಕೈ ಕೊಡು ಮತ್ತೆ. ಕೊಡು ಕೈ.
ಎಲ್ರನ್ನೂ ಮಾತಾಡಿಸ್ತಾನೆ, ಎಲ್ರಿಗೂ ಸ್ಮೈಲ್ ಕೊಡ್ತಾನೆ, ಯಾರ ಹತ್ರನೂ ಹೋಗಲ್ಲ.
ಹಾ, ಒಂದೊಂದು ಮಕ್ಕಳು ಮಾತಾಡಲ್ಲ. ಏನು?
ನೋಡಿ ಅಲ್ಲಿ ನೋಡಿ ಫ್ರೆಂಡ್ಸ್, ಅವ ಆಂಟಿನ ಮಾತಾಡ್ಸಕ್ಕೆ ಕಿಟಕಿ ಮೇಲೆ ಹತ್ತು ನಿಂತಿದ್ದಾನೆ, ಒಳಗಡೆಯಿಂದ ನುಗ್ಗು ಹೋಗೋ ಥರ ಮಾಡ್ತಿದ್ದಾನೆ ನೋಡಿ. ಸಾಕ್ ಬಾರೋ
ನಮಸ್ಕಾರ.
ಅಜಯ. ಆ ಆ ಆ ಆ.